ಕುಕ್ಕು, ನಾನು ನಿನ್ನ ಬಗ್ಗೆ ಎರಡು ಮಾತಾಡುವೆ ಅಂತ ಫೋನ್ ತಗೊಂಡೆ ಫ್ರೆಂಡ್ಸ್.
ಏನು
ಬಿಡು ಬಿಡು ಎಂತ ಬಿಡು.
ನೋಡಿ ಇವಾಗ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಅದು ಒಂದರಿಂದ ಎರಡು ಕುದಿ ಚೆನ್ನಾಗಿ ಕುದಿ ಚಟ್ನಿ ರೆಡಿ ಆಗೋಷ್ಟೊತ್ತಿಗೆ ಪಟ್ನ ಹಾಳಾಗಿತ್ತು ಅನ್ನೋ ಥರ ಆಗೋಗ್ಬಿಡ್ತು ಇವಾಗ.
ಕಾಯೋರ್ಗು.
Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಇವತ್ತು ಬಂದು ಸೋಮವಾರ. ನಾನು ಸೋಮವಾರ ಸುಮಾರಾಗಿದೆ ಟೈಮು, ಅಲ್ಲೇನ ಊಟದ ಟೈಮು, ತಿಂಡಿ ಟೈಮು ಎಲ್ಲ ಆಗೋಗ್ಬಿಟ್ಟಿದೆ. ಅಂದರೆ ಊಟದ ಟೈಮ್ ಹತ್ರ ಆಗ್ತಾ ಇದೆ, ತಿಂಡಿ ಟೈಮ್ ಆಗಿದೆ, ಆಗೋಗಿದೆ. ಇವಾಗ ನಾನು ಇಂಟ್ರಡಕ್ಷನ್ನ ಕೊಡ್ತಾ ಇರೋಂಥದ್ದು ಫ್ರೆಂಡ್ಸ್. ಅಂತಂದರೆ ಎಲ್ಲ ಕೆಲಸ ಮಾಡಿ ನಾನು ರೆಡಿಯಾಗಿ ಮಾಡೋಂಥದ್ದು ಆಯಿತು. ಇನ್ನು ಕೂಡ ಬ್ರೇಕ್ಫಾಸ್ಟ್ ಏನೂ ಆಗಿಲ್ಲ, ಇವಾಗ ಮಾಡ್ತಾ ಇದ್ದೀನಿ. ಇನ್ನೇ ನಾನು ಕೂಡ ರೆಡಿಯಾಗಿಲ್ಲ, ಮಾಡೋಣ ಅನ್ನೋ ಒಂದು ಅನ್ನೋ ಅಷ್ಟೊತ್ತಿಗೆ ಕರೆಂಟು ಕೂಡ ಹೋಯಿತು. ಇವಾಗ ತಾನೇ ಜಸ್ಟ್ ಇವಾಗ ಕತ್ತಲಲ್ಲೇ ಶೂಟ್ ಮಾಡಬೇಕು. ಸುಮಾರು ಎರಡು ಮೂರು ನಿನ್ನೆ ಅಂತೂ ಫುಲ್ ಕರೆಂಟ್ ತೆಗೆದಿದ್ರು. ಕರೆಂಟಿನ ಒಂದು ಪ್ರಾಬ್ಲಮಿಂದ ನನಗೆ ತುಂಬಾ ಅಭಾವ ಆಗಿತ್ತು ನಮ್ಮ ಮನೆಯಲ್ಲಿ. ಬನ್ನಿ, ಈ ಕರೆಂಟ್ ಇಲ್ಲ ಆದರೂ ಕೂಡ ಇದು ಮನೆಯಲ್ಲಿ ಏನೇನು ಪ್ರಿಪೇರ್ ಮಾಡಿದ್ದೀನಿ ಸದ್ಯಕ್ಕೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಏನು ಅಂತಂದರೆ ಇಲ್ಲಿ ಚಪಾತಿ ಹಿಟ್ಟನ್ನು ಕಲಸಿ ಇಟ್ಟಿದ್ದೀನಿ, ಚಪಾತಿ ಮಾಡೋಣ ಅಂತ. ಇದಕ್ಕೆ ವಿತ್ ಏನು ಸಾಂಬಾರು ಅಥವಾ ಸಾಗು ಅಥವಾ ಪಲ್ಯ ಅಂತ ಎಲ್ಲ ಕೇಳೋದಾದರೆ ನೋಡಿ ಫ್ರೆಂಡ್ಸ್, ಇವಾಗ ಈ ಒಂದು ಅವರೆಕಾಳನ್ನ ಸಾಂಬಾರನ್ನ ನಾನು ಮಾಡಬೇಕಾಗುತ್ತೆ. ಕತ್ಲಿದೆ, ಸಾರಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಕರೆಂಟ್ ಇಲ್ಲದ ಕಾರಣ ಹೀಗಿದೆ ಅಷ್ಟೇ. ಈ ಒಂದು ಅವರೆಕಾಳು ಈ ಒಂದು ಅವರೆಕಾಳನ್ನ ನಾನು ಸಿ ಇಚ್ಚಿಕ್ಕಿ ಇಟ್ಟಿರೋಂಥದ್ದು, ಅವರೇ ಬೇಳೆ ಮಾಡಿಟ್ಕೊಂಡಿದ್ದೀನಿ. ಇವಾಗ ನಾನು ಇದನ್ನು ಅವರೆಕಾಳು ಸಾಂಬಾರು ಮಾಡಿ ಅದಕ್ಕೆಲ್ಲ ಇವಾಗ ಜೋಡಿಸಿರ್ತೀನಿ. ಅಷ್ಟೊತ್ತಿಗೆ ಕರೆಂಟ್ ಬರುತ್ತೆ, ನಾವು ವೆಯ್ಟ್ ಮಾಡೋಣ. ಬೇರೆ ಅಂತಂದರೆ ಕಾಫಿ ಆಯಿತು, ಬೇರೆದೆಲ್ಲ ಏನಿದೆ ಡೈಲಿ ರುಟೀನ್ ಅದನ್ನೆಲ್ಲ ಮುಗಿಸಿದ್ದೀನಿ ಫ್ರೆಂಡ್ಸ್. ಇವಾಗ ಆಶಾ ಏನು ಮಾಡ್ತಾಳೆ ಬನ್ನಿ ನೋಡೋಣ. ಆಶಾ ಒಂದು ಇದಕ್ಕೆ ರೆಡಿ ಆಗಿಬಿಟ್ಟಿದ್ದಾಳೆ. ಇಲ್ಲಿದ್ದಾಳೆ, ಅಲ್ಲಿದ್ದಾಳೆ ಆಶಾ. ಹೇರ್ ಸ್ಟ್ರೈಟ್ ಮಾಡಿಕೊಂಡು ಆಶಾ ಅವರು ರೆಡಿಯಾಗಿದ್ದಾರೆ. ಕುಕ್ಕು ಅವರು, ಕುಕ್ಕು ಅವರೇ ಯಾಕೆ ಇಷ್ಟೊಂದು ರೆಡಿಯಾಗಿರೋದು?
ಯಾಕೆ ಅಂತನಾ?
ಎಷ್ಟೊತ್ತು ಗಿಷ್ಟೆಲ್ಲ ಮಾಡ್ಕೊಂಡು?
ಹೇಗಿದೆ ನನ್ನ ಹೇರ್ ಸ್ಟೈಲ್?
ಹಾಂ, ಚೆನ್ನಾಗಿದೆ, ತೋರ್ಸು. ಆಶಾ ಒಂದು ಹೇರ್ ಸ್ಟ್ರೈಟ್ ಈಗ ಆಗಿದೆ ನೋಡಿ ಫ್ರೆಂಡ್ಸ್, ಚೆನ್ನಾಗಿದೆ. ಆಶಾ ಹೇರ್ ಸ್ಟ್ರೈಟ್ ಮಾಡ್ಕೊಂಡಿದ್ದೆ, ಅದು ಅದಕ್ಕೂ ಒಂದು ಕಾರಣ ಇದೆ. ನೀವೆಲ್ಲರೂ ಕೂಡ ವೆಯ್ಟ್ ಮಾಡ್ತೀರಾ ಅಂತ ಒಂದು ವಿಡಿಯೋ ಮಾಡಲಿಕ್ಕೆ ಅವಳು ಇವಾಗ ರೆಡಿಯಾಗಿದ್ದಾಳೆ. ಬಟ್ ಆ ವಿಡಿಯೋನ ಯಾವುದು ಅಂತ ಹೇಳೋದೇನು ಬೇಡ ಅಂತ ಅನಿಸುತ್ತೆ. ಕಮಿಂಗ್ ಬ್ಯಾಕ್
ಮೋಸ್ಟ್ಲಿ ಈ ವಿಡಿಯೋ ಜಾಸ್ತಿ ನೀವು ವೆಯ್ಟ್ ಮಾಡ್ತಿಲ್ಲ, ಸ್ವಲ್ಪ ವೆಯ್ಟ್ ಮಾಡ್ತಿದ್ದೀರ ಅಷ್ಟೇ.
ಹಾಂ, ಸ್ವಲ್ಪ ಅಷ್ಟೇ.
ಬಟ್ ಇದಕ್ಕಿಂತ ಇನ್ನೊಂದು ವಿಡಿಯೋ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ತೀರಾ, ಅದು ಲೇಟಾಗಿ ಬರುತ್ತೆ. ಈ ಈ ವಿಡಿಯೋ ಆದಮೇಲೆ ನೆಕ್ಸ್ಟ್ ಬರುತ್ತೆ.
ಹಾಂ, ಅದು ಅದು
ನೀವು ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ತಿರೋ ವಿಷಯ ಗೊತ್ತಾಯ್ತು ಅನ್ಸುತ್ತೆ ಮೋಸ್ಟ್ಲಿ ಮೈಂಡಲ್ಲಿ ಬಂದಿರುತ್ತೆ ಯಾವುದು ಅಂತ.
ಅದು ಮೋಸ್ಟ್ಲಿ ಗೊತ್ತು. ಹೌದು, ಬಟ್ ಆ ಒಂದು ವಿಡಿಯೋ ತುಂಬ ಬಿಲಿ ಅದು ತುಂಬ ಲೇಟಾಗಿ ಬರುತ್ತೆ.
ಅದು
ಈ ಇವಾಗ ನಾವು ಇವಳು ರೆಡಿ ಆಗ್ತಿರೋಂಥದ್ದು ಅದು ಸಾಯಂಕಾಲದಿಂದ ಸ್ಟಾರ್ಟ್ ಆಗುತ್ತೆ ವಿಡಿಯೋ ಇದು ಮಾಡೋದು. ಬಟ್ ಇದು ಒಂದು ವಿಡಿಯೋ ಬೇರೆದಾಗುತ್ತೆ, ಅದು ಆ ಒಂದು ವಿಡಿಯೋ ನೆಕ್ಸ್ಟ್ ಡೇ ಬರುತ್ತೆ. ನಾವು ತ್ರೀ ಫೋರ್ ಡೇಸಲ್ಲಿ ಬರುತ್ತೆ ಅಂತಲೇ ಹೇಳ್ಬೋದು. ಅಷ್ಟೇ ಫ್ರೆಂಡ್ಸ್. ಇವಾಗ ಕರೆಂಟ್ ವೇಟ್ ಮಾಡ್ತಿದ್ದೀನಿ, ನೋಡೋಣ ಕರೆಂಟ್ನವ್ರಿಗೆ ಫೋನ್ ಮಾಡಿ ತಿಳ್ಕೊಳ್ಳೋಣ ಕರೆಂಟ್ ಯಾವಾಗ ಬರುತ್ತೆ ಅಂತ. ಹಿಚ್ಕೋರೆ ಬೇಳೆ ಸಾರು ಅಂದರೆ ಅದಕ್ಕೆ ಮಿಕ್ಸಿಗೆ ಹಾಕಿ ಸಾಂಬಾರು ಮಾಡೋಂಥದ್ದು ತುಂಬಾ ಚೆನ್ನಾಗಿ, ಹಾಗೆ ಎಲ್ಲ ಹೆಚ್ಚಿ ಹಾಕಿ ಮಾಡಿದ್ರೆ ಅಷ್ಟು ಟೇಸ್ಟ್ ಇರಲ್ಲ, ತುಂಬ ಹೊಟ್ಟೆ ಅಷ್ಟು ಕೂಡ ಆಗ್ತಾಯಿದೆ ಫ್ರೆಂಡ್ಸ್. ಏನು ಮಾಡಲಿ, ಅದೇನೋ ಹೇಳ್ತಾರಲ್ಲ ಗಾದಿ, ಶೆಟ್ಟಿ ರೆಡಿ ಆಗೋಷ್ಟೊತ್ತಿಗೆ ಪಟ್ನ ಹಾಳಾಗಿತ್ತು ಅನ್ನೋ ಥರ ಆಗೋಗ್ಬಿಡ್ತು. ಇವಾಗ ನಾನು ರೆಡಿ ಆಗೋಷ್ಟೊತ್ತಿಗೆ ಎಲ್ಲ ಕೆಲಸ ಮುಗಿಸಿ ಎಲ್ಲ ರೆಡಿ, ಕಸ ಮುಸ್ರೆ ಸ್ನಾನ ಅದು ಇದು ಎಲ್ಲ ಮಾಡಿ ಇನ್ನೇನು ಚಪಾತಿ ಹಿಟ್ಟು ಕಲಸಿ ಹಿಚ್ಕೋರೆ ಬೇಳೆನೂ ಹಿಚ್ಕಿಟ್ಟು ಸ್ನಾನಕ್ಕೆ ಹೋಗಿ ಬಂದು ರೆಡಿಯಾಗಿ ನಾನು ನಿಮಗೆ ಇಂಟ್ರೊಡಕ್ಷನ್ ಕೊಡೋ ಅಷ್ಟೊತ್ತಿಗೆ ಹೇಳಬೇಕು ಅಂತಂದರೆ ಕರೆಂಟು ಕೂಡ ಹೋಗಿ ಜಸ್ಟ್ ಹೋಯ್ತು. ನಾನು ಕೂಡ ಹಿಂಗೆ ಆನ್ ಮಾಡಿಕೊಂಡು ಇಂಟ್ರೊಡಕ್ಷನ್ ಕೂಡ ನಾನು ಟೈಮಲ್ಲಿ ಹೋಯ್ತು. ಹಿಂಗಾಗುತ್ತೆ, ಏನೂ ಮಾಡೋಕ್ಕಾಗಲ್ಲ, ಕೆಲವೊಂದು ಟೈಮ್ ಇರುತ್ತೆ. ನೆನ್ನೆ ಫುಲ್ ಡೇ ತೆಗ್ದಿದ್ರು, ನೋಡೋಣ ಇವಾಗ ಫೋನ್ ಮಾಡಿ ಕೇಳ್ತೀನಿ, ಓಕೆನಾ? ಮತ್ತೆ ಸಿಗ್ತೀನಿ. ಓಕೆ. ಕಾಯಿನ ನಾನು ಯೂಸ್ ಮಾಡೋದು ತುಂಬಾ ಕಮ್ಮಿ ಆಗಿಬಿಟ್ಟಿದೆ. ಏನಂತಂದರೆ ಈ ಕಾಳಿನ ಸಾರುಗಳು ಏನಿರುತ್ತೆ ಅಂಥದಕ್ಕೆ ಕಾಯಿ ಸುಮಾರು ಬೇಕಾಗಿರುತ್ತೆ. ಅಂಥ ಟೈಮಲ್ಲಿ ಕಾಯಿ ಹೊಡಿಯೋಂಥದ್ದು ಈ ಅವರೆಕಾಳು ಸಾರಿಗೆ ಬೇಕು.
ಒಂದು ಲೋಟ ತಗೋಬೇಕಿತ್ತು.
ಒಂದು ಲೋಟ ತಗೊಂಬರೋಗು,
ಹ್ಮ್. ಅಮ್ಮ
ಚಲ್ ಬಿಡ್ತೈತೆ ಇವಾಗ ಅಲ್ಲೋಗಿ
ಯಾಕೆ
ಬೇಡ
ಚೆನ್ನಾಗೈತಾ?
ಹೇಗಿದೆ?
ಚೆನ್ನಾಗಿದ್ದಂಗಿಲ್ಲ ಒಂಥರ. ನೋಡು, ಕುಡ್ದು ನೋಡು,
ಹ್ಞೂ ಸಖತ್ ಟೇಸ್ಟ್ ಐತೆ, ತುಂಬ ಸಿಹಿ ಐತೆ.
ಚೆನ್ನಾಗೈತಾ?
ಕುತ್ಕೊಂಡು ಕುಡಿ,
ಖಾಲಿ ಆಯ್ತು ಒಂದೇ ಕುಕ್ಕು.
ಅದೆಲ್ಲ ಪ್ಯಾಕ್ ಹಾಕಿರ್ತೈತೆ.
ಹ್ಞೂ.
ಕೆಲವೊಂದು ಸಾರುಗಳಿಗೆ ಕಾಯಿ ಬೇಕಾಗೇ ಬೇಕಾಗಿರುತ್ತೆ. ಅಂತಂದರೆ ನಾನು ಕಾಯಿನ ಯೂಸ್ ಮಾಡೋಂಥದ್ದು ಕಮ್ಮಿನೇ. ಏನಂದರೆ ಮೊಳಕೆ ಹುಳ್ಳಿಕಾಳು ಸಾಂಬಾರು, ಕಡಲೆಕಾಳು ಸಾಂಬಾರು, ಅವರೆಕಾಳು ಸಾಂಬಾರು ಅಥವಾ ಬಸ್ಸಾರು, ಈ ಥರದಕ್ಕೆ ನಾನು ಕಾಯಿನ ಯೂಸ್ ಮಾಡೋಂಥದ್ದು. ಆದರೆ ಈ ಚಿಕನ್ ಸಾರಿಗೂ ಕೂಡ ನಾನು ಹೇಳ್ಬೇಕು ಅಂತಂದರೆ ನಾನು ಕಾಯಿನ ಯೂಸ್ ಮಾಡೋದಿಲ್ಲ. ತಂದು ಸುಮಾರು ಒಂದು ವಾರದ ಮೇಲೆ ಆಗೋಯ್ತು. ಬಟ್ಟು ನಾನು ಬಸ್ಸಾರು ಮಾಡಬೇಕು ಅಂತ ತಂದಿಟ್ಟಿದ್ದು. ಬಸ್ಸಾರು ಮಾಡೋ ಟೈಮಲ್ಲಿ ನಾನು ಅಂಗಡಿಗೆ ಹೋಗೋದು ಅಥವಾ ಕಾಯಿ ಇಲ್ಲ ಅಂದರೆ ತೊಗೊಂಬರೋದಕ್ಕಾಗೋದಿಲ್ಲ ಅಂತೇಳಿ ತಂದಿದ್ದಂಥದ್ದು. ಅದನ್ನು ಒಡೆದೂ ಇರಲಿಲ್ಲ ಕೂಡ. ಇವಾಗ ನಾನು ಈ ಒಂದು ಇಚ್ಚಿಕವರೆ ಬೇಳೆ ಸಾಂಬಾರಿಗೆ ಕಾಯಿನ ಒಡೆದು ಯೂಸ್ ಮಾಡಿಕೊಂಡು ನಾನು ಮಾಡ್ತಿರೋಂಥದ್ದು. ಕಾಯಿನ ನಾವು ತಿನ್ನೋದು ತುಂಬಾ ಕಮ್ಮಿ ಆಗಿಬಿಟ್ಟಿದೆ. ಯಾಕಂದರೆ ಚಿಕನ್ ಸಾರಿಗೆ ಮುಂಚೆಲ್ಲ ಹಾಕ್ತಾಯಿದ್ದೆ. ಚಿಕನ್ ಸಾರಿಗೆ ನಾನು ಕಾಯಿ ಎಷ್ಟು ಹಾಕ್ತೀನೋ ನೋಡಿ ಅಷ್ಟು ಕೂಡ ಒಂಥರ ಟೇಸ್ಟು ಮಂದ ಬರ್ತಾಯಿತ್ತು. ಟೇಸ್ಟು ಅಷ್ಟು ಚೆನ್ನಾಗಿ ಅನ್ನಿಸ್ತಾ ಇರಲಿಲ್ಲ. ಕಾಯಿ ಏನಕ್ಕೆ ಹಾಕಿದ್ನೋ ಅನ್ನೋ ಥರ ಫೀಲ್ ಆಗ್ತಿತ್ತು. ಕಾಯಿ ಕಮ್ಮಿ ಹಾಕಿದರೆ ಈ ಮಸಾಲ ಐಟಮ್ಸ್ ಏನಿದೆ ಅಲ್ವಾ ಅದೆಲ್ಲ ಹೈಲೈಟಾಗಿ ಟೇಸ್ಟ್ ಕೊಡೋ ಥರ ಫೀಲ್ ಆಗ್ತಿತ್ತು. ಹಾಗಾಗಿ ನಾನು ಸುಮಾರು ಇಲ್ಲಿಗೆ ಎರಡೂವರೆಯಿಂದ ಮೂರು ವರ್ಷ ಆಗ್ತಾ ಬಂತು ಅನಿಸುತ್ತೆ, ನಾನು ಕಾಯಿನ ಯೂಸೇ ಮಾಡೋದಿಲ್ಲ. ಏನಕ್ಕೆ ಅಂದರೆ ಚಿಕನ್ ಸಾರಿಗೆ ಪರ್ಟಿಕ್ಯುಲರಾಗಿ ಅಂದರೆ ಈ ಕಾಳು ಸಾಂಬಾರುಗಳಿಗೆ ಕಾಯಿ ಬೇಕೇ ಬೇಕಾಗಿರುತ್ತೆ, ಮಂದ ಇರಬೇಕಾಗಿರುತ್ತೆ, ಅಂದರೆ ಟೇಸ್ಟು ಕೂಡ ಹಂಗೆ ಚೆನ್ನಾಗಿರುತ್ತೆ. ಇದು ಕಾಳು ಸಾರುಗಳಿಗೆ ಕಾಯಿ ಸರಿ ಚೆನ್ನಾಗೇ ಮ್ಯಾಚ್ ಆಗುತ್ತೆ. ಬಟ್ ಚಿಕನ್ ಸಾರಿಗೆಲ್ಲ ಅಷ್ಟು ಚೆನ್ನಾಗಿ ಕಾಯಿ ಹೊಂದ್ಕೊಳ್ಳೋದಿಲ್ಲ, ಇನ್ನೂ ಟೇಸ್ಟ್ ಕೆಡಿಸುತ್ತೆ ಅಂತಲೇ ಹೇಳ್ಬೋದು. ನಾನು ಒಂದು ನನ್ನ ಒಂದು ಅನುಭವದ ಪ್ರಕಾರ. ಯಾರೆಲ್ಲ ಹಾಕ್ತಾರೆ ಅನ್ನೋ ಗೊತ್ತಿಲ್ಲ, ಬಟ್ ನಾನು ಮಾತ್ರ ಚಿಕನ್ ಸಾರಿಗೆ ಹಾಕಲ್ಲ, ಕಾಳು ಸಾರಿಗೆ ಬೇಕೇ ಬೇಕು ಪರ್ಟಿಕ್ಯುಲರ್ ಕಾಯಿ.
ಇವಾಗ ಇಚ್ಕೋರೆ ಬೇಳೆ ಸಾಂಬಾರಿಗೆ ನಾನು ಏನೇನು ಹಾಕ್ತೀನಿ ನೋಡಿ. ಇಲ್ಲಿ ಎರಡು ಅಣ್ಗಾಯಿ ತೊಗೊಂಡಿದ್ದೀನಿ, ಎರಡೇ ಎರಡು. ಖಾರ ಬೇಕು ಅಂತ ಸ್ವಲ್ಪ ಸ್ವಲ್ಪ ಖಾರ ಇರಲಿ ಅಂತೇಳಿ, ಇಲ್ಲಾಂದರೆ ಒಂದು ನಾಲ್ಕು ಹಾಕ್ತಾ ಇದ್ದೆ, ಮೂರಿಂದ ನಾಲ್ಕು ಹಾಕ್ತಾ ಇದ್ದೆ. ಇವಾಗ ಸ್ವಲ್ಪ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಸ್ವಲ್ಪ ಈರುಳ್ಳಿ, ಸ್ವಲ್ಪ ಕಾಯಿ, ಮೂರು ಟೊಮೊಟೊ ತೊಗೊಂಡಿದ್ದೀನಿ. ಇದಿಷ್ಟನ್ನು ಮತ್ತೆ ಖಾರದ ಪುಡಿ ಸಾಂಬಾರು ಪುಡಿ ಹಾಕಿ ಮಿಕ್ಸಿ ಮಾಡ್ಕೊತೀನಿ.
ಏನಂತಂದರೆ ನಾವು ಮುಂಚೆ ತುಂಬ ಖಾರ ತಿಂತಾ ಇದ್ವಲ್ವ, ಅದಕ್ಕೆ ನಾವು ಖಾರನ ಕಮ್ಮಿಗೋಸ್ಕರ ಎರಡು ತೊಗೊಂಡಿದ್ದೀನಿ. ಜಾಸ್ತಿ ಬೇಕು ಅಂತಂದಿದ್ರೆ ನಾಲ್ಕು ಐದು ಈ ಥರ ಹಾಕ್ತಾಯಿದ್ದೆ, ಹಾಗಾಗಿ ಹೇಳಿದ್ದಂಥದ್ದು.
ಖಾರದ ಪುಡಿ ಸಾಂಬಾರು ಪುಡಿ ಹಾಕ್ತೀನಿ, ಓಕೆನಾ? ಇದಕ್ಕೆ ಒಂದು ಸ್ಪೂನು ಖಾರದ ಪುಡಿ. ಫ್ರೆಂಡ್ಸ್, ಇದು ಒಂದು ಗರಂ ಮಸಾಲ ಇದೆ, ಇದು ಸ್ವಲ್ಪ ಗರಂ ಮಸಾಲ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ಒಂದು ಮುಕ್ಕಾಲು ಟೀ ಸ್ಪೂನ್ ಇದು ಸಾಂಬಾರ್ ಪುಡಿ ಇದು, ಓಕೆನಾ? ಇವಾಗ ಇದನ್ನ ಮಿಕ್ಸಿ ಮಾಡ್ಕೊತೀನಿ.
ಇನ್ನೊಂದ್ಸಲ ಕರಿ ಹಂಗೆ.
ಕ್ಯಾಮ್ರಾ ಹಿಡ್ಕೊಂಡ್ಬಂದು ಮೀಡಿಯಾದವಳು ಮೀಡಿಯಾ ಬಂದಂಗೆ ಗೊತ್ತಾಳೆ, ಏನ ಮಗಳು ನಗ್ಲಿ ಅಂತ ಏನೋ ಆಫೀಸರ ಕರೆದಿರ್ತೀನಪ್ಪ ಹಿಂಗೆ ಹಿಂಗೆ.
ಅದನ್ನ ಇನ್ನೊಂದ್ಸಲ ಹೇಳು, ರೆಕಾರ್ಡ್ ಮಾಡ್ತೀನಿ.
ಅದೆಲ್ಲ off screen, on screen off screen. ಎಲ್ಲದನ್ನು ಶೇರ್ ಮಾಡೋದಕ್ಕಾಗತ್ತಾ? ಶೇರ್ ಮಾಡೋದನ್ನ ಮಾಡ್ತಾರೆ, ಜನಗಳಿಗೆ ಇರಿಟೇಟ್ ಆಗೋಂಥದ್ದನ್ನು ಮಾಡೋಕ್ಕಾಗತ್ತಾ ಅಲ್ವಾ ಫ್ರೆಂಡ್ಸ್? ಏನು ಹೇಳ್ತೀರಾ ಫ್ರೆಂಡ್ಸ್ ಇದಕ್ಕೆ? ಏನು ಬೇಕಾದರೂ ಹಿಡಿತಾಳೆ ನೋಡಿ ಫ್ರೆಂಡ್ಸ್.
ನೋ ಅಂತಾರೆ.
ಅದಕ್ಕೆ ಹೇಳಿ ಜಲ್ದಿ ನನ್ನ ಟೈಮಿಗೆ ಸರಿಯಾಗಿ ಅಡುಗೆ ಮಾಡ್ಕೊಡಲ್ಲ. ಎಷ್ಟಾಗಿದೆ ಗೊತ್ತಾ ಟೈಮು? ಹನ್ನೆರಡುವರೆ ಆಗಿದೆ. ಎಷ್ಟಾಗಿದೆ ಟೈಮು
ಎಷ್ಟಪ್ಪ ಗೊತ್ತಿಲ್ಲ.
ನೋಡಿ ಫ್ರೆಂಡ್ಸ್. ಏನಕ್ಕೆ ಇದನ್ನು ನಾನು ಯೂಸ್ ಮಾಡ್ತಿದ್ದೀನಿ ಅಂದರೆ ನನ್ನ ಒಂದು ಲೈಟ್ರ್ ಸರಿ ಇಲ್ಲ, ಅದಕ್ಕೆ ಸಾಕ್ಷಿ ಸಮೇತ ತೋರಿಸ್ತೀನಿ ನೋಡಿ. ನೋಡಿ ಇವಾಗ ಇಲ್ಲ ಫ್ರೆಂಡ್ಸ್, ನಿಜವಾಗ್ಲೂ ಕೆಟ್ಟಿದೆ, ಬೇಕಿದ್ರೆ ನೆಕ್ಸ್ಟ್ ಟೈಮ್ ತೋರಿಸ್ತೀನಿ ನೋಡಿ. ಇವಾಗ ಆನ್ ಆಗ್ಬಿಟ್ಟು ಆಫ್ ಮಾಡಿದ್ರೆ ಮತ್ತೆ ಆನ್ ಆಗಲ್ಲ, ಓಕೆನಾ? ಅದಕ್ಕೆ ಖಂಡಿತ ಕೆಟ್ಟಿದೆ, ತೋರಿಸ್ತೀನಿ. ಇಷ್ಟೆಲ್ಲ ಸಾಯಂಕಾಲದೊಳಗೆ ತೋರಿಸ್ತೀನಿ.
ಗೊತ್ತು ಕೆಟ್ಟೈತೆ, ನನಗೂ ಗೊತ್ತು. ಆದ್ರೆ ಈ ಟೈಮಿಗೆ ಅದು ಆನ್ ಆಯ್ತಲ್ಲ.
ಅಲ್ಲ ನಿನ್ಗೆ ನಿನ್ಗೆ ಗೊತ್ತು, ನಿನ್ಗೆ ಗೊತ್ತು, ಇವ್ ವ್ಯೂವರ್ಸಿಗೆ ಗೊತ್ತಿಲ್ಲ, ನಿನಗೆ ಗೊತ್ತು, ವ್ಯೂವರ್ಸಿಗೆ ಗೊತ್ತಿಲ್ಲ.
ಗೊತ್ತು, ಅದು ಆ ಟೈಮಿಗೆ ಈ ಥರ ಆತಲ್ಲ.
ಹಾ, ಅದಂಗೆ ಕೈ ಕೊಡೋದು. ಕಾಲ ಏನ್ ಗೊತ್ತಾ, ಕಾಲ ಬುದ್ಧಿ ಕಲ್ಸುತ್ತೆ ಅಂತಾರಲ್ಲ, ಅದಕ್ಕೆ ಕಾಲ ಹೆಂಗ್ ಬೇಕಾದ್ರೂ ತಿರುಗ್ತಾ ಇರತ್ತೆ ಅಲ್ವಾ ಫ್ರೆಂಡ್ಸ್? ಕಾಲ ಯಾವ ಥರ ಬೇಕಾದ್ರೂ ತಿರುಗ್ತಾ ಇರುತ್ತೆ. ನಿಜವಾಗ್ಲೂ ಅದು ಎಷ್ಟು ಗೊತ್ತಾ, ಆ ಥರ ಟಕ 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 ಅಂದ್ರೆ ಅದು ಆನೇ ಆಗಲ್ಲ. ಇವಾಗ ನಾನು ಅನ್ಕೊಂಡಿದ್ದು ಎಲ್ಲಿ ಚಟ್ ಅಂತ ಆನ್ ಆಗುತ್ತೆ, ಹೇಳಕ್ ಬರಲ್ಲ, ಒಂದ್ಸಲ ಆನ್ ಆಗ್ಬಿಡುತ್ತೆ. ಬಟ್ ಅದು ನಿಜ, I swear ಅದು ಕೆಟ್ಟಿದೆ. ಅದಕ್ಕೋಸ್ಕರ ಈಗ ಮೀಶೋದಲ್ಲಿ ಬರುತ್ತೆ ನೋಡಿ ಫ್ರೆಂಡ್ಸ್, ಮೀಶೋ ಬ್ಲಾಗಲ್ಲಿ ಹೊಸ ತಗೊಂಡಿದ್ದೀನಿ ನಾನು.
ಕುಕುಮಾರಿ.
ಎಷ್ಟು ಎರಡು ಬಂದೈತಲ್ಲ?
ಹೌದು, ನಾನು ಉದ್ದೊಂದೊಂದು ಸಣ್ಣದೊಂದು ತಗೊಂಡೆ.
ಹಾಂ, ಎರಡು ಬಂದೈತೆ.
ಎರಡು ಬ್ಲ್ಯಾಕ್ ಕಲರ್ ಕಲರ್ದಲ್ಲಿತ್ತು, ಎರಡು ಬ್ಲ್ಯಾಕ್ ಕಲರ್ ಬೇಡ ನನಗೆ ಅಂತ ಒಂದು ಉದ್ದೊಂದು ಒಂದು ಚಿಕ್ಕದು ತಗೊಂಡೆ.
ಹ್ಞೂ ಹ್ಞೂ
ನಗೆ ನಿಂಗೆ ನಗು ಬರ್ಲಿಲ್ವಾ?
ಯಾಕೆ ನಗನ? ಇಲ್ಲಪ್ಪ, ಹಳೇದ ಇದು.
ಈ ಲೈಟು ಯಾವ ಥರ ಟ್ರಬಲ್ ಕೊಡ್ತಾ ಇತ್ತು ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ಅದನ್ನು ವೀಡಿಯೋ ಮಾಡಿದಾಗಲೇ ಪಟ್ ಅಂತ ಅಂಟಿತ್ತು ಫ್ರೆಂಡ್ಸ್, ಅದಕ್ಕೋಸ್ಕರ.
ಅಮ್ಮನ ಹಿಡ್ಕೊಡೋದು ನಿನ್ನ ಕೆಲಸನ? ಹಾಂ,
ನೀನು ಡ್ಯಾನ್ಸ್ ಮಾಡ್ತಿದ್ದಲ್ಲ, ಅವರು ನೋಡ್ಲಿ ಅಂತ ನಾನು ಹಿಡ್ದಿದ್ದು.
ಏನೋ ಮಾಡ್ತೀನಪ್ಪ ಬೇಜಾರಿಗೆ.
ಅದೇ ಅವ್ರಿಗೂ ಬೇಜಾರಾಗ್ತಿದ್ರೆ ನೀನು ಡ್ಯಾನ್ಸ್ ನೋಡಿ ಬೇಜಾರು ಹೋಗ್ಲಿ.
ನೋಡ್ರಿ ಫ್ರೆಂಡ್ಸ್ ಹೆಂಗಿದೆ ನೋಡಿ ಫ್ರೆಂಡ್ಸ್, ಇವಳ್ದು ಅಮ್ಮನ ಹೆಂಗೆ ಹಿಡ್ಕೊಡ್ತಾಳೆ ನೋಡಿ ಫ್ರೆಂಡ್ಸ್. ಎಲ್ಲಾದ್ರೂ ಉಂಟಾ ಮಕ್ಕಳು? ಹೊಟ್ಟೆ ಹಸುವಾಗಿ ತಲೆ ತಿರುಗ್ತಾ ಇದೆ ನಂಗೆ ಯಾಕೋ.
ಹೌದಾ? ಜ್ಯೂಸ್ ಕುಡಿಲಿಲ್ಲ ಬೆಳಿಗ್ಗೆ?
ಜ್ಯೂಸ್ ಕುಡಿದ್ರೆ ಜಾಸ್ತಿ ಆಗ್ತಾ ಇರೋಂಥದ್ದು. ನೋಡಿ ಫ್ರೆಂಡ್ಸ್, ಅಯ್ಯೋ ಅನಿಸ್ತಾಳೆ ನನ್ನ. ಸ್ವಲ್ಪ ಊಟ ಕೊಡೋದು ಲೇಟ್ ಆಯ್ತಂದ್ರೆ ಅಯ್ಯೋ ಅನಿಸ್ತಾಳೆ ಫ್ರೆಂಡ್ಸ್.
ಅಯ್ಯಯ್ಯೋ ದೇವ್ರೇ,
ಹಿಂಗೆ ಮಾಡ್ತಾಳೆ, ಹಿಡ್ದು ಹಿಡ್ದು ಮೀಡಿಯಾಗ ಹಾಕ್ಬಿಡ್ತಾಳೆ. ಹಿಡಿದು ಹಿಡಿದು ನನ್ನ ಕ್ಯಾಮ್ರಾಗ ಹಿಡಿದು ಬಿಡ್ತಾಳೆ. ನನ್ನ ಏನು ವಿಧಿ ಇಲ್ಲದೆ ಅದನ್ನೇ ಹಾಕ್ಬಿಟ್ಟಿರ್ತೀನಿ. ಅವನ ಸಿಕ್ಕಾಕಳಿ ಯಾಕೆ ಹಂಗೆ ಮಾಡ್ತಾಳೆ ಅಂದರೆ ಅವಳು ಹೊಟ್ಟೆ ಸರಿ ಊಟ ಕೊಡೋಲ್ಲ ಅನ್ನೋ ಅದಕ್ಕೆ ಹಂಗೆ ಮಾಡ್ತಾಳೆ ಫ್ರೆಂಡ್ಸ್.
ನೀನ್ ಯಾಕೆ ಹಾಕ್ತೀಯ? ಎಡಿಟ್ ಮಾಡು. ಅಯ್ಯಯ್ಯೋ ದೇವ್ರೇ, ಏನಿಲ್ಲ ಅಮ್ಮ, ನೀವು ವಿಡಿಯೋ ಹಿಡಿ ಅಂತ ಹಿಡಿತಿದ್ದೀನಿ ಅಷ್ಟೇ. ಆದರೆ ನನಗೇನು ಬೇಕಾಗಿರೋಂಥ ಕ್ಲಿಪ್ಪಿಂಗ್ಸ್ ಇಟ್ಕೊಂಡು ಬೇಡದಲ್ಲ ಕ್ಲಿಪ್ಪಿಂಗ್ಸ್ ಎಡಿಟ್ ಮಾಡ್ಕೋಬೇಕು.
ಇವಾಗ ಇಲ್ಲಿ ಎಣ್ಣೆ ಕಾಯ್ತಾ ಕಾಯ್ತಾ ಇದೆ, ಅನ್ನ ಇದೆ.
ಅಷ್ಟೊತ್ತಿಗೆ ಒಂದೆರಡು ಸ್ಟೆಪ್ ಹಾಕು ಕಾಯೋವರೆಗೂ
ಸರಿನಾ?
ಸಾಂಗ್ ಹೇಳ್ಕೊಂಡು.
ಈ ಸ್ಟೆಪ್ ಅಷ್ಟೇ ಹೇಳಿದ್ರೆ ಸ್ಟೆಪ್ ಹಾಕಿದ್ದೀನಿ.
ಈಗ ಹೇಳ್ತಿದ್ದಿಲ್ಲ, ಸ್ಟ್ರಾಂಗ್ ಹೇಳ್ಕೊಂಡು.
ಆ ಒಂದ್ಸಲ ಏನು ನೋಡಿ ಫ್ರೆಂಡ್ಸ್, ಏನೋ ಮಗು ನೊಗ್ಲಿ ಅಂತ ನಾನು ಕೂಡ ಕುಣಿದೆ. ಇವಳು ಅದನ್ನೇ ಮಾಡಿದ್ರೆ ನಂಗೆ ಹೊಟ್ಟೆ ತಲೆ ತಿರ್ಗ್ತಾ ಇದೆ. ಹಾ ಬಾ. ಇವಾಗ ನಾನು ಸಾಸಿವೆ ಹಾಕ್ತಾ ಇದ್ದೀನಿ, ಓಕೆನಾ? ಇಚಿಕವರೆ ಬೇಳೆ ಸಾಂಬಾರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಮ್ಮ ಮನೇಲಿ ನಾನು ಈ ರೀತಿ ಮಾಡ್ತಾ ಇರೋಂಥದ್ದು, ಮೊಟ್ಟೆನ ಆ್ಯಡ್ ಮಾಡಿ ಮಾಡ್ತಾ ಇದ್ದೀನಿ. ನಮ್ಮಮ್ಮ ಮಾಡ್ತಿದ್ದಂಥದ್ದು ಮೊಟ್ಟೆನ ಆ್ಯಡ್ ಮಾಡಿ ಇಚ್ಕೋರೆ ಬೇಳೆ ಸಾಂಬಾರಿಗೆ. ನಮ್ಮಮ್ಮ ದೋಸೆ ಒಯ್ತಾ ಇದ್ರು, ನಾನು ಚಪಾತಿ ಮಾಡ್ತಾ ಇದ್ದೀನಿ. ಚಪಾತಿನೂ ಮಾಡ್ಬೋದು, ದೋಸೆನೂ ಮಾಡ್ಬೋದು. ಅದೇ ಜಾಸ್ತಿ ಇಷ್ಟ ಎಲ್ರಿಗೂ ದೋಸೆ. ನಾನು ಮಾಡ್ತಿದ್ದು ಚಪಾತಿ, ಯಾಕಂದರೆ ನಾನು ಮರ್ತೋಗ್ಬಿಟ್ಟೆ, ನಾನು ತುಂಬ ಟೆನ್ಷನಲ್ಲಿದ್ದೆ. ಹಂಗಾಗಿ ನಾನು ದೋಸೆ ಮಾಡೋದು, ದೋಸೆಗೆ ಹಿಟ್ಟನ್ನು ಹಾಕೋದು ಮರ್ತೋದೆ. ಇನ್ಸ್ಟೆಂಟ್ ಯಾಕೋ ಇಷ್ಟ ಆಗ್ತಾ ಇಲ್ಲ, ಇನ್ಸ್ಟೆಂಟ್ ಪ್ಯಾಕ್ ಇದೆ. ಯಾವಾಗಾದ್ರೂ ಅನಿವಾರ್ಯ ಮಾಡ್ತೀನಿ, ನಂಗೆ ಈಗ ಮಾಡೋದಕ್ಕೆ ಇಷ್ಟನೇ ಇಲ್ಲ. ರೆಡಿ ನಮ್ಮನೇಲಿ ಮಾಡೋ ಹಾಂ ನಂಗೆ ಯಾಕೋ ಇಷ್ಟ ಆಗಲಿಲ್ಲ.
ಚೆನ್ನಾಗಿತ್ತು ಹೇಳ್ಬೇಕಂದ್ರೆ, ಚೆನ್ನಾಗಿತ್ತು. ಹೌದಾ?
ಹ್ಞೂ ಹಾಂ ಫ್ರೆಂಡ್ಸ್, ಇವಾಗ ನಾನು ಈ ಒಂದು ಈರುಳ್ಳಿ ಹಾಕ್ತಾ ಇದ್ದೀನಿ.
ಇನ್ನು ಐತ ಇಟ್ಟು ಬಿಡು, ನೆಕ್ಸ್ಟ್ ಯಾವಾಗ ಮಾಡುವಂತೆ.
ಇವಾಗ ನೀರಲ್ಲಿ ಅವರೆಕಾಳನ್ನ ಹಾಕ್ತಾ ಇದ್ದೀನಿ, ತೊಳೆದು ಇಟ್ಟಿರೋಂಥದ್ದು.
ಅವರೆಕಾಳು ಸಾಂಬಾರು ಮಾಡೋದು ಅಂತಂದರೆ ಒಳ್ಳೆ ಮೀನು ಸಾರು ಥರನೇ ಈಸಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅಂದರೆ ಆ ಟೇಸ್ಟ್ ಬೇರೆಯೇ ಇರುತ್ತೆ, ಬಟ್ ಆದರೆ ಈಸಿಯಾಗಿರುತ್ತೆ, ತುಂಬ ಚೆನ್ನಾಗಾಗುತ್ತೆ. ಇದಕ್ಕೆ ಈ ಒಂದು ಇಚ್ಚಕವರೆ ಬೇಳೆ ಸಾಂಬಾರು ಮಾಡೋದು ಅಂತಂದರೆ ಇದಕ್ಕೆ ಮೊಟ್ಟೆ ಹಾಕಿ ಮಾಡ್ತಾರೆ. ಇನ್ನೂ ಸ್ವಲ್ಪ ಕಾಳು ಆ್ಯಡ್ ಮಾಡ್ಕೋಬೋದು. ಸುಮಾರು ಮೂರು ಜನ ನಾಲ್ಕು ಜನ ಇತ್ತು ಅಂತಂದರೆ ನಾನು ಒಂದು ಕೆ ಜಿ ತೊಗೊಂಬಂದಿರೋ ಕಾಳಲ್ಲಿ ಇಷ್ಟು ನನಗೆ ಮಿಕ್ಕಿದ್ದಂಥದ್ದು ಅವರೆಕಾಳಿಂದು ಸಪ್ರೇಟ್ ಅಂತಂದರೆ ತಿಂಡಿಗೆಲ್ಲ ಯೂಸ್ ಮಾಡಿದೆ. ಹಾಗಾಗಿ ಅವರೆಕಾಳನ್ನ ನಾನು ಬಿಡಿಸಿ ಸುಲಿದು ಅದೆಲ್ಲ ಹಿಚ್ಕಿ ಇಷ್ಟು ಇಷ್ಟು ಬಂದಿರುತ್ತೆ, ಒಂದು ಒಂದು ಕೆ ಜಿಲಿ ಇಷ್ಟೇ ಮಿಕ್ಕಿದ್ದಂಥದ್ದು. ಹಾಗಾಗಿ ನಮಗೆ ಒಂದು ಬೆಳಿಗ್ಗೆ ಒನ್ ಟೈಮ್ ಆಗಿ ಸಾಯಂಕಾಲ ಒನ್ ಟೈಮ್, ನಾವು ಅಂದರೆ ಟೂ ಟೈಮ್ ಊಟ ಮಾಡಿದಂಥದ್ದು. ಪರವಾಗಿಲ್ಲ, ಚೆನ್ನಾಗಾಯಿತು. ಇವಾಗ ಒಗ್ಗರಣೆ ಹಾಕಿದ್ದೀನಿ, ಮಸಾಲೆ ಎಲ್ಲ ರುಬ್ಕೊಂಡಿದ್ದಾಯ್ತಲ್ವ, ಕಾಳಿಗೂ ಒಗ್ಗರಣೆ ಹಾಕಿ ಅದಕ್ಕೆ ಸ್ವಲ್ಪ ಅರಶಿನ ಪುಡಿ, ಉಪ್ಪು ಹಾಕಿ ಚೆನ್ನಾಗಿ ಬೇಯಿಸಿ ರುಬ್ಬಿರೋಂಥ ಮಸಾಲೆನೂ ಕೂಡ ಆ್ಯಡ್ ಮಾಡಿ ಅದಕ್ಕೂ ಕೂಡ ಕರೆಕ್ಟಾದ ಒಂದು ಕನ್ಸಿಸ್ಟೆನ್ಸಿ ಎಷ್ಟು ಬೇಕು ನೋಡಿ, ನಮಗೆ ಥಿಕ್ನೆಸ್ ಆ ಒಂದು ರೀತಿಯಲ್ಲಿ ನಾವು ನೀರನ್ನ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಅದು ಒಂದರಿಂದ ಎರಡು ಕುದಿ ಚೆನ್ನಾಗಿ ಕುದಿಯುವಾಗ ನಾವು ಮೊಟ್ಟೆನ ಬಿಡಬೇಕಾಗುತ್ತೆ. ಅದು ನೀರು ಹಸಿರುವಾಗಲೇ ಬಿಟ್ಟರೆ ಸ್ವಲ್ಪ ನೀಸು ವಾಸನೆ ಬರೋದು ಚಾನ್ಸ್ ಜಾಸ್ತಿ ಇರುತ್ತೆ. ಹಾಗಾಗಿ ನಾವು ಕುದಿಯಬೇಕಾದ್ರೇ ಮೊಟ್ಟೆನ ಹೊಡಿಬೇಕು. ಹಾಗೆ ಅದು ಅದೇ ಶೇಪಲ್ಲಿ ಚೆನ್ನಾಗಿ ಇರೋಂಥದ್ದು, ಯಾವ ಥರ ಬಿಟ್ಟಿರ್ತೀವೋ ಆ ಥರನೇ ಇರುತ್ತೆ. ನಮಗೆ ಬೇಡ, ನಮ್ಗೆ ಆ ಶೇಪಲ್ಲಿ ಇರೋದು ಅಂತಂದರೆ ಈ ಥರ ನಾವು ಒಂದರಿಂದ ಎರಡು ರೌಂಡ್ ತಿರುಗಿಸ್ಕೊಂಡ್ರೆ ಅದು ಕೂಡ ಎಲ್ಲ ಕಡೆಗೂ ಕೂಡ ಮೊಟ್ಟೆ ಸ್ಪ್ರೆಡ್ ಆಗುತ್ತೆ. ಇಲ್ಲ ಅಂತಂದರೆ ಮೊಟ್ಟೆ ಒಂದು ಎರಡು ಈ ಥರನೇ ಸಿಗುತ್ತೆ. ನಮಗೆ ಎಲ್ಲ ಕಡೆಗೂ ಚೆನ್ನಾಗಿ ಸ್ಪ್ರೆಡ್ ಆಗಲಿ ಅನ್ನಂಗಿದ್ರೆ ಒಂದರಿಂದ ಎರಡು ಸಲ ನಾವು ಸ್ಪೂನಲ್ಲಿ ತಿರುಗಿಸಿದ್ರೆ ಸಾಕು. ಇವಾಗ ಇಲ್ಲಿ ನಾನು ಚಪಾತಿ ಮಾಡ್ತಾಯಿದ್ದೀನಿ. ಏನು ಚೆನ್ನಾಗಿ ಬಂದಿತ್ತು ಚಪಾತಿ ಅಂದರೆ ಫ್ರೆಂಡ್ಸ್, ಅಂದರೆ ಪದ್ರ ಪದ್ರಾಗಿ ಬರುತ್ತೆ ಈ ರೀತಿ ನಾವು ಚಪಾತಿನ ಮಾಡ್ಕೊಳ್ಳೋದ್ರಿಂದ. ಹಿಟ್ಟು ನೋಡಿ ಯಾವ ರೀತಿ ಕನ್ಸಿಸ್ಟೆನ್ಸಿಲಿ ಇದೆ ಅಂದರೆ, ಸುಮಾರು ಮಾಮೂಲಿ ನಾವು ಹಿಟ್ಟನ್ನು ಗಟ್ಟಿಗೆ ಕಲಿಸ್ತೀವಲ್ವ, ಏನಂತಂದರೆ ಚಪಾತಿ ಹಿಟ್ಟನ್ನು ಹಿಟ್ಟನ್ನು ಕಲಸೋಂಥದ್ದು ಸ್ವಲ್ಪ ಸ್ಮೂತಾಗಿ ಕಲಿಸ್ಕೋಬೇಕಾಗುತ್ತೆ, ಜಾಸ್ತಿ ಸ್ಮೂತಾಗಿ. ಆ ಥರ ನಾವು ಕಲಿಸಿದಾಗ ನಾವು ಪದ್ರ ಪದ್ರ ಚಪಾತಿನ ನಾವು ಮಾಡ್ಕೊಳ್ಳೋದಕ್ಕೆ ಈಸಿ ಆಗೋವಂಥದ್ದು. ಈ ಪದ್ರ ಪದ್ರ ಚಪಾತಿ ಬರಬೇಕು ಅಂತಂದರೆ ನಾವು ಏನು ಮಾಡಬೇಕಂದ್ರೆ ಫೋರ್ ಲೇಯರ್ನ ನಾವು ಫೋಲ್ಡಿಂಗ್ ಮಾಡಬೇಕಾಗುತ್ತೆ. ಅಂದರೆ ಫಸ್ಟು ಒಂದು ಲೇಯರ್ನ ನಾವು ಉಜ್ಕೊಂಡಿದ್ದಾದ ನಂತರ ಅದಕ್ಕೆ ನಾವು ಅಂದರೆ ಸುಮಾರು ಚಿಕ್ಕದಾಗೆ ಉಜ್ಜಿದ್ರೆ ಅದು ಉಜ್ಜುವಾಗ ಆಯಿಲ್ ಹಾಕಿದರೆ ಅದೆಲ್ಲ ಲೀಕ್ ಆಗೋ ಚಾನ್ಸ್ ಇರುತ್ತೆ. ಸುಮಾರಕ್ಕೆ ಒಂದು ಅಂಗೈಯ ಅಗಲಷ್ಟು ನಾವು ಉಜ್ಕೋಬೇಕಾಗುತ್ತೆ ಈ ರೀತಿ. ಆವಾಗ ಒಂದು ಡ್ರಾಪು ನಾವು ಆಯಿಲ್ ಹಾಕಿ ಅದಕ್ಕೆ ಸ್ವಲ್ಪ ಗೋಧಿ ಹುಡಿನ ಹಾಕಿ ಮತ್ತೆ ತಿರ್ಗಾ ನಾವು ಇನ್ನೂ ಒಂದು ಡ್ರಾಪು ಆಯಿಲ್ ಹಾಕಿ ಮತ್ತೆ ತಿರ್ಗಾ ನಾವು ಗೋಧಿ ಹುಡಿಯನ್ನು ಹಾಕಿ ಈ ರೀತಿ ನಾವು ಫೋಲ್ಡ್ ಮಾಡಿ ಅದು ಬಟ್ ಶೇಪ್ ಲೆಸ್ಸಾಗಿ ಬರುತ್ತೆ. ಬಟ್ ಆ ಶೇಪಲ್ಲೇ ಬಂದರೂ ಕೂಡ ಪದ್ರ ಪದರಾಗಿರುತ್ತೆ. ನನ್ನ ಮಗಳಂತೂ ಒಂದು ಎರಡು ಚಪಾತಿ ತಿಂತಿದ್ದಳು ನೆನ್ನೆ ದಿನ, ಮೂರು ಮೂರಿಂದ ನಾಲ್ಕು ತಿನ್ನೋದಕ್ಕೆ ಮುಂದಾದಳು. ಆ ಥರ ಚೆನ್ನಾಗಾಗಿತ್ತು. ನಂಗೆ ಗೊತ್ತೇ ಇಲ್ಲ ನನ್ನ ಮಗಳು ಈ ರೀತಿ ಮಾಡಿದರೆ ತಿಂತಾಳೆ ಅನ್ನೋದು. ಇದೇ ಫಸ್ಟ್ ಟೈಮ್ ಅಂತಲ್ಲ ಮಾಡ್ತಿದ್ದೆ, ಬಟ್ ಆದರೆ ಇವತ್ತು ತುಂಬಾ ಸ್ಮೂತಾಗಿ ತುಂಬಾ ಚೆನ್ನಾಗಿತ್ತು. ನಾನು ಮುಂಚೆ ಇದಕ್ಕಿಂತ ಸ್ವಲ್ಪ ಹಿಟ್ಟನ್ನ ಗಟ್ಟಿಯಾಗಿ ಕಲಿಸ್ತಾ ಇದ್ದೆ. ಇವಾಗ ಗೊತ್ತಾಯಿತು ನನಗೂ ಕೂಡ. ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಅಡುಗೆ ಮಾಡ್ತಾ ನನಗೂ ಕೂಡ ಹೊಸದಾಗಿ ನಾನು ಕೂಡ ಡೈಲಿ ಕಲಿತಾ ಇರ್ತೀನಿ ಅಂತಲೇ ಹೇಳ್ಬೋದು. ಇನ್ನೂ ಸ್ಮೂತಾಗಿ ಹಿಟ್ಟನ್ನು ಕಲಸಿದರೆ ಅದು ನೀಟಾಗಿ ಚೆನ್ನಾಗಿ ಪದ್ರ ಪದ್ರ ಬರುತ್ತೆ ಅಂತೇಳಿ ಅವಾಗ ನನ್ನ ಮಗಳು ಚೆನ್ನಾಗಿ ಊಟ ಮಾಡಿದ್ಲು ಅಂತಲೇ ಹೇಳ್ಬೋದು. ಈ ಒಂದು ಚಪಾತಿ ಅಷ್ಟು ಚೆನ್ನಾಗಿ ಬಂದಿತ್ತು. ಅಂದರೆ ನಾವು ಉಜ್ಜಿದಷ್ಟು ಯಾವ ಥರ ರೊಟೇಟ್ ಮಾಡ್ತೀವೋ ಅದೇ ಥರ ರೊಟೇಟ್ ಆಗ್ತಾ ಇತ್ತು. ನೀವು ನೋಡ್ಬೋದು ನಾನು ಜಾಸ್ತಿ ಪ್ರೆಷರ್ ಹೊಡಿತಾನೇ ಇಲ್ಲ.
ನಿಧಾನಕ್ಕೆ ನನಗೆ ಪ್ರೆಸ್ ಮಾಡಿದರೂ ಕೂಡ ಅದು ಯಾವ ಶೇಪಿಗೆ ಬೇಕೋ ಆ ಶೇಪಲ್ಲೇ ಅದು ತಿರುಗ್ತಾ ಇದೆ. ಬಟ್ ಅದು ರೌಂಡ್ ಶೇಪಲ್ಲಿ ಪರ್ಟಿಕ್ಯುಲರಾಗಿ ಬರೋದಿಲ್ಲ ಫ್ರೆಂಡ್ಸ್, ಏನು ಮಾಡೋದಕ್ಕಾಗೋದಿಲ್ಲ. ಪದ್ರ ಪದ್ರ ಚಪಾತಿ ಬೇಕು ಅಂದರೆ ಇದೇ ರೀತಿ ಅದು ಸ್ವಲ್ಪ ಶೇಪ್ ಲೆಸ್ಸಾಗೇ ಇರುತ್ತೆ. ಬಟ್ ಆದರೆ ಮಕ್ಕಳು ತಿನ್ನೋದಕ್ಕೆ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಅದು ಲೇಯರ್ ತುಂಬ ತೆಳು ಇರುತ್ತೆ, ತುಂಬ ಸಣ್ಣ ಅನ್ಸುತ್ತಲ್ಲ, ಮಕ್ಕಳು ತಿನ್ನೋದಕ್ಕೆ ಇಷ್ಟಪಡ್ತಾರೆ. ದಪ್ಪ ದಪ್ಪ ಇತ್ತು ಅಂದರೆ ಅಗಿಯೋದಕ್ಕೆ ನನ್ನ ಮಗಳಿಗೆ ಗೋಳು ರೊಟ್ಟಿ, ರಾಗಿ ರೊಟ್ಟಿ, ಚಪಾತಿ ಇದೆಲ್ಲ ದಪ್ಪ ಅನ್ಸ್ಬಾರ್ದು. ತೆಳ್ಳಗಿತ್ತು ಅಂದರೆ ಅವಳಿಗೆ ಸಾಂಬಾರು ಆಗಬೇಕು, ಚಟ್ನಿಗಿಂತ ಪಲ್ಯಕ್ಕಿಂತ. ಅಂದರೆ ಸಾಂಬಾರು ಥರ ಇರೋ ಅಂಥ ಒಂದು ಸಾಗು ಥರ ಇತ್ತು ಅಂದರೆ ಚಪಾತಿ ಚೆನ್ನಾಗೇ ತಿಂತಾಳೆ ನನ್ನ ಮಗಳು. ಊಟ ಮಾಡಿದ್ಲು. ನಾನು ಲೇಟಾಗಿ ಕೊಡೋದಕ್ಕೂ ಅದಕ್ಕೂ ಪಾಪ ತುಂಬಾ ಟೈಮ್ ಆಗೋಗಿತ್ತು. ನಾವು ಊಟ ಮಾಡುವಾಗ ಸುಮಾರು ಒಂದೂವರೆ ಆಗೋಗಿತ್ತು. ಡೈಲಿನೂ ಅಷ್ಟೇ ಆಗಿರುತ್ತೆ, ಸ್ಪೆಷಲ್ ಏನಿಲ್ಲ ನಾನು ಹೇಳೋದ್ರಲ್ಲಿ. ಬಟ್ ಅದೇ ನಾವೆಲ್ಲರೂ ಊಟ ಮಾಡೋ ಥರ ಮಾಮೂಲಿ ನಾವು ಮಾಮೂಲಿ ಟೈಮಲ್ಲಿ ಟಿಫನ್ ಮಾಡೋದೇ ಇಲ್ಲ, ಹಂಗೆ ಆಗೋಗ್ಬಿಟ್ಟಿದೆ. ಏನೂ ಮಾಡೋಕ್ಕಾಗೋದಿಲ್ಲ, ಒಬ್ಬೊಬ್ರ ಪರಿಸ್ಥಿತಿ ಈ ಥರ ಇರುತ್ತೆ, ಏನೂ ಮಾಡೋದಕ್ಕಾಗೋದಿಲ್ಲ, ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ನೋಡಿ ಈ ಥರ ಆಗೋಗಿದೆ ಚಪಾತಿ, ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. ಅದು ಕೂಡ ಇನ್ನೂ ಕೂಡ ಉಬ್ಬುತ್ತೆ ಫ್ರೆಂಡ್ಸ್. ಇದಾದ ಮೇಲೆ ನೆಕ್ಸ್ಟ್ ನಾನು ಇದನ್ನು ನಿಮ್ಮ ಜೊತೆ ವೀಡಿಯೋದಲ್ಲಿ ಇದೊಂದೇ ಚಪಾತಿ ನಾನು ಶೇರ್ ಮಾಡ್ಕೊಂಡಿರೋಂಥದ್ದು. ಬೇರೆದೆಲ್ಲ ನಾನು ಏನು ಸುಡುವಾಗ ಅವಳಿಗೆ ಊಟ ಕೊಟ್ಬಿಟ್ಟಿದ್ದೆ, ವೀಡಿಯೋ ಮಾಡೋದಕ್ಕೆ ಆಗಲಿಲ್ಲ. ಹಂಗಾಗಿ ನಾನು ಅದನ್ನು ನಿಮ್ಮ ಜೊತೆ ಶೇರ್ ಮಾಡೋಕ್ಕಾಗಲಿಲ್ಲ. ಸುಮಾರು ಉಬ್ಬಿತ್ತು, ಪೂರಿ ಥರನೇ ಉಬ್ಬಿತ್ತು ಅಂತಲೇ ಹೇಳ್ಬೋದು. ನನಗೂ ಕೂಡ ತುಂಬಾ ಖುಷಿ ಆಯಿತು ಈ ಒಂದು ಚಪಾತಿ ಮಾಡುವಾಗ. ಇದು ಇಷ್ಟು ಮಟ್ಟಿಗೆ ಉಬ್ಬಿದ್ರೂ ಕೂಡ ಅದು layer ಲೇಯರಾಗಿ ಬಂದಿತ್ತು. ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಂತ ಅನ್ನಿಸ್ತು. ಟೈಮು ಶಾರ್ಟೇಜ್ ಆಯಿತು, ನನಗೆ ಟೈಮ್ ಆಗಲಿಲ್ಲ. ಟೈಮ್ ಅಂತಂದರೆ ತುಂಬ ಹೊತ್ತಾಗಿತ್ತು, ಅವಳಿಗೂ ಕೂಡ ಹೊಟ್ಟೆ ಹಸಿವಾಗಿತ್ತು, ಊಟ ಮಾಡ್ತಿದ್ಲು, ಅವಳನ್ನ ಕರೆಯೋಂಥ ಪರಿಸ್ಥಿತಿಲಿ ಇರಲಿಲ್ಲ. ನನಗೂ ಕೂಡ ಹೊಟ್ಟೆ ಹಸಿವಾಯಿತು. ಹಾಗಾಗಿ ವೀಡಿಯೋ ಎಲ್ಲ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಪರ್ಟಿಕ್ಯುಲರಾಗಿ ಅದಕ್ಕೋಸ್ಕರ ನಾನು ಒಂದು ವೀಡಿಯೋ ಮಾಡಿ ಪದ್ರ ಪದ್ರ ಚಪಾತಿನ ಮಾಡಿ ಅದು ಯಾವ ಥರ ಲೇಯರ್ ಬೀಳುತ್ತೆ, ಯಾವ ಥರ ಇರುತ್ತೆ ಅನ್ನೋದನ್ನು ಕೂಡ ಖಂಡಿತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೋಡಿ ಈ ರೀತಿ ಆಗಿದೆ ಮೊಟ್ಟೆ ಸಾಂಬಾರು ಹಾಗೆ ಚಪಾತಿ ಕಾಂಬಿನೇಷನ್ ತುಂಬಾ ಚೆನ್ನಾಗಿತ್ತು. ನನಗೆ ದೋಸೆಗಿಂತ ಈ ಚಪಾತಿ ಮತ್ತು ಮೊಟ್ಟೆ ಅವರೆಕಾಳು ಸಾಂಬಾರು ನಂಗೆ ತುಂಬ ಇಷ್ಟ ಆಗುತ್ತೆ. ಅವರೆಕಾಳು ಸಾರಿಗೆ ಈ ಮೊಟ್ಟೆ ಹಾಕಿ ಮಾಡೋಂಥದ್ದು ತುಂಬಾ ಚೆನ್ನಾಗಿರುತ್ತೆ. ಬಟ್ ಅದೇ ನಮ್ಮಮ್ಮರು ತುಂಬಾ ಚೆನ್ನಾಗೇ ಈ ಥರನೇ ಸಾರು ಮಾಡ್ತಾಯಿದ್ರು. ಬಟ್ ನಾನು ಇವತ್ತು ಸ್ವಲ್ಪ ತೆಳು ಮಾಡಿದ್ದೀನಿ. ಏನಂತಂದರೆ ನಮ್ಮಮ್ಮರು ಇದಕ್ಕೆ ದೋಸೆ ಮಾಡ್ತಾಯಿದ್ರು, ನಾನು ಮಾಡಿರೋಂಥದ್ದು ಚಪಾತಿ ಮಾಡಿದ್ದೀನಿ ಫ್ರೆಂಡ್ಸ್. ನೀವು ಕೂಡ ನಿಮಗೆ ಯಾವ್ದು ಇಷ್ಟ ಆಗುತ್ತೋ ಅದು ಒಂದು ಕಾಂಬಿನೇಷನ್ ನೀವು ಮಾಡ್ಕೋಬೋದು ಅವರೆಕಾಳು ಸಾಂಬಾರಿಗೆ.
ರೆಡಿ ಆಗ್ಬಿಟ್ಲು ಆಗ್ಬಿಟ್ಲು. ಕೂಕು ಕುಕು, ನನ್ ನಿನ್ನ ಬಗ್ಗೆ ಎರಡು ಮಾತಾಡುವೆ ಅಂತ ಫೋನ್ ತಗೊಂಡೆ ಫ್ರೆಂಡ್ಸ್.
ಏನು
ಬಡ ಬಡ ಎದ್ದು ಬಡ ಬಡ ನೀಟಾಗಿ ಕುತ್ಕೊಂಡ್ಬಿಟ್ಲು ಫ್ರೆಂಡ್ಸ್. ನಿನ್ನ ಬಗ್ಗೆ ಎರಡು ಮಾತಾಡುವೇನು ಆಶಾ ಅಂತಂದೆ ಫ್ರೆಂಡ್ಸ್. ಆಶಾ ಎದ್ದು ದಡ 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 ಎದ್ದು ಪಲ್ ಮಲ್ಕೊಂಡಿದ್ಲು ಸ್ವಲ್ಪ ಹೊತ್ತು, ಕೂತ್ಕೊಬಿಟ್ಲು ಆರಾಮಾಗಿ.
ಫ್ರೆಂಡ್ಸ್ ಏನು ಗೊತ್ತಾ, ಇಷ್ಟೊತ್ತು ಮಲ್ಕೊಂಡಿದ್ವಿ. ನನಗೆ ಏನಾಗಿತ್ತು ಗೊತ್ತಾ, ಇವತ್ತು ಹೇಳಬೇಕು ಅಂದರೆ ಏನಾಗಿತ್ತು, ನೆನ್ನೆದೊಂದು ಕತೆ ಹೇಳ್ತೀನಿ ನೋಡಿ.
ತಿರ್ಗು.
ನಾನು ಇಲ್ಲಿ ನನ್ನ ಮೊಬೈಲಿಗೆ ನಾನು ಏನೋ ಒಂದು ವೀಡಿಯೋ ಮಾಡ್ಕೊತ ಇದ್ದೆ, ಅದು ಅವಳ ಮೊಬೈಲಿಗೂ ಕೂಡ ಆ್ಯಡ್ ಮಾಡ್ಕೊತ ಇದ್ದಾಳೆ. ಇದು ಟೂ ಇನ್ ಒನ್ ಮಾಡ್ತಾರೆ.
ಅಲ್ಲ, ತಗೋ ತಿರುಗಿ ಒಂಚೂರು ಬ್ಯಾಕ್ ಕ್ಯಾಮರಾ ಆನ್ ಮಾಡು, ಯಾವ ತರ ಇದೆ ಅಂತ ಕ್ಲಿಪ್ಪು.
ಅದೊಂದು
ಮಲ್ಕೊಂಡಿದ್ದೆ ಅಲ್ವಾ, ಕ್ಲಿಪ್ ಹಾಕೊಂಡಿದ್ದೆ ಫ್ರೆಂಡ್ಸ್.
ಹಾಗೆ ಏನು ವಿಡಿಯೋ ಮಾಡ್ತಾ ಇರೋದು.
ರಾತ್ರಿ ಏನು ಕತೆ ಆಗಿದೆ ಗೊತ್ತಾ ಫ್ರೆಂಡ್ಸ್, ನನಗೆ ರಾತ್ರಿ ಹೇಳಬೇಕು ಅಂತಂದರೆ ನಿನ್ನೆ ಎಂಥ ಕತೆ ಆಯಿತು ಅಂದರೆ ಕರೆಂಟ್ ಕೊಡಲಿಲ್ಲ. ಈಗ ಕೊಡ್ತಾರೆ ಆಗ ಕೊಡ್ತಾರೆ ಆಗ ಕೊಡ್ತಾರೆ ಅಂತ ಕರೆಂಟ್ ಇದೊಂದು ದೊಡ್ಡ ಪ್ರಾಬ್ಲಮ್ ಆಗಿ ನಿಜವಾಗೂ ನೆನ್ನೆ ಕರೆಂಟ್ನವ್ರನ್ನ ಅವ್ರ ಮನೆ ಇಡೀ ಮನೆ ಫ್ಯಾಮಿಲಿ ಕರೆಂಟ್ ಕೆಲಸ ಮಾಡೋರ್ನೆಲ್ಲ ಬೈಕೊಂಬಿಟ್ಟೆ. ಅಷ್ಟು ಥರ ಬೇಜಾರಾಗೋಯ್ತು ನನಗೆ. ಕ ಕರೆಂಟ್ ಆಫೀಸರೆಲ್ಲ ಬೈಕೊಂಬಿಟ್ಟೆ, ಇಷ್ಟೊತ್ತು ತೆಗೆಯೋದು ಅಂತೇಳಿ ಒಂದು ಡೇ ಫುಲ್ಲು ಕರೆಂಟು ತೆಗ್ದಿದ್ರು. ಓಕೆ ಅಂತೇಳಿ ನಾನು ನೋಡಿ ನೋಡಿ ಸಾಕಾಗಿ ಹತ್ತು ಗಂಟೆವರೆಗೂ ನೋಡಿದೆ, ಇನ್ನೇನು ಮಲ್ಕೊಂಬಿಟ್ಟೆ. ನಾನು ಹಂಗೆ ಮೊಬೈಲ್ ನೋಡ್ಕೊಂಡು ನೋಡ್ಕೊಂಡು ಹತ್ತು ಗಂಟೆವರೆಗೂ ವೆಯ್ಟ್ ಮಾಡಿದ್ದೀನಿ ಬೆಳಿಗ್ಗೆಯಿಂದ ನಾನು. ಸರಿ ಮಲ್ಕೊಂಡೆ, ಹತ್ತು ಮುಕ್ಕಾಲಿಗೆ ಕರೆಂಟ್ ಬಂತು. ಆಶಾ ಬಂದ್ಬಿಟ್ಟು ಅಮ್ಮ ಕರೆಂಟ್ ಬಂತು ಅಂದ್ಲು. ನಾನು ಎದ್ದು ನೋಡಿದ್ರೆ ಕರೆಂಟ್ ಅವಾಗ ನಲ್ವತ್ತು ಹತ್ತು ನಲ್ವತ್ತಾರಾಗಿತ್ತು. ಸರಿ ಅಂತ ಅವಾಗ ಎದ್ರೆ ನನಗೆ ಬೆಳಗಿನ ಜಾವ ನಾಲ್ಕೂವರೆವರೆಗೂ ನಿದ್ದೆ ಬರಲ್ಲ ಫ್ರೆಂಡ್ಸ್. ಹಿಂಗೆ ಕಣ್ಣಿಗೆ ಮುಚ್ಚೇ ಇಲ್ಲ ನಾನು, ನೀವು ನಂಬ್ತೀರಾ? ಕಣ್ಣಿಗೆ ಮುಚ್ಚಲೇ ಇಲ್ಲ ನಾನು. ನಾಲ್ಕೂವರೆವರೆಗೂ ನಂಗೆ ನಿದ್ದೆ ಅಂತ ನಿದ್ದೆ ಬಂದ್ಬಿಡ್ತು. ಹಂಗಾಗ್ಬಿಟ್ಟು ಈ ಟಯರ್ಡ್ನೆಸ್ಸಿಗೆ ನನಗೆ ಮಧ್ಯಾಹ್ನ ಸ್ವಲ್ಪ ರೆಸ್ಟ್ ತಗೋಬೇಕಾಗುತ್ತೆ. ಅಂಥದ್ರಲ್ಲಿ ಸ್ವಲ್ಪ ಅಡುಗೆ ಎಲ್ಲ ಕೆಲಸ ಎಲ್ಲ ಮುಗ್ದಾದ್ಮೇಲೆ ಸ್ವಲ್ಪ ರೆಸ್ಟ್ ತಗೊಳ್ಳೋಣ. ಇನ್ನೂ ಒಂದು ವೀಡಿಯೋ ಶೂಟ್ ಮಾಡೋದಿತ್ತು, ಇನ್ನೊಂದು ವ್ಲಾಗಿಗೆ ಶೂಟ್ ಮಾಡೋದಿತ್ತು. ಇದನ್ನು ಬೇಗ ನಾವು ಈ ಒಂದು ಏನಿದೆ ಅಲ್ವಾ, ಈ ಒಂದು ಪ್ಲೇಸ್ನ ಖಾಲಿ ಮಾಡೋಣ ಅನ್ನೋ ಒಂದು ಸಲುವಾಗಿ ಇವತ್ತೇ ಆ ಶೂಟ್ ಮಾಡೋಣ ವೀಡಿಯೋ ವ್ಲಾಗ್ನ ಅಂತೇಳಿ ಮಾಡೋಣ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡಿದ್ವಿ ಆಶಾ ನಾನು. ಒಂದು ಅರ್ಧ ಗಂಟೆ ಸುಧಾರಿಸ್ಕೊಳ್ಳೋಣ ಅಂತ ಹಾಗೆ ಮಲ್ಕೊಂಡಿದ್ದೆ. ಸರಿಯಾಗಿ ನಿದ್ದೆ ಬಂದ್ಬಿಟ್ಟಿತ್ತು. ಎಂಥ ನಿದ್ದೆ ಅಂತಂದರೆ ಅಸಾಧ್ಯದ ನಿದ್ದೆ. ಈಗಲೂ ಕೂಡ ಕಣ್ಣಿಂಗೆ ಹಿಂಗೆ ಬಿಡೋದಕ್ಕಾಗ್ತಿಲ್ಲ. ಹೆಂಗೆ ರೆಡಿ ಆಗಿದ್ನೋ, ಹೆಂಗೆ ಊಟ ಮಾಡಿದ್ನೋ, ಹಾಗೆ ಹಿಂಗೆ ಹಿಂಗೆ ಮಲ್ಕೊಂಬಿಟ್ಟೆ ಫ್ರೆಂಡ್ಸ್. ಅಂದರೆ ಕರೆಂಟಿನ ಒಂದು ಅಭಾವ ತುಂಬ ಹೇಗಿತ್ತು ಅಂತಂದರೆ ತುಂಬಾ ಇದರಲ್ಲಿತ್ತು. ಹಂಗಾಗಿ ನನಗೆ ನಿನ್ನೆ ಒಂದು ಇದರಲ್ಲಿ ವೀಡಿಯೋನ ಅಪ್ಲೋಡ್ ಮಾಡೋದಕ್ಕೆ ಆಗಲಿಲ್ಲ. ತುಂಬಾ ಇದಾಯಿತು. ತುಂಬ ಟೈಮ್, ಒಂದು ಡೇ ಫುಲ್ ಬೆಳಗ್ಗೆ ಸುಮಾರು ಹತ್ತು ಗಂಟೆ ತೆಗೆದಿದ್ದರು, ರಾತ್ರಿ ಹತ್ತು ಮುಕ್ಕಾಲಿಗೆ ಕೊಟ್ಟಿದ್ದಾರೆ ಕರೆಂಟು. ಅಲ್ಲಿವರೆಗೂ ಇದ್ದ ಕಾರಣ ನಾನು ಲೈವಿಗೂ ಬರೋಕ್ಕಾಗಲಿಲ್ಲ, ಹಾಗೆ ನಾನು ವೀಡಿಯೋನ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ ಅಂತಲೇ ಹೇಳ್ಬೋದು ಫ್ರೆಂಡ್ಸ್, ಓಕೆನಾ? ಏ ನಾನು ಏನಕ್ಕೆ ನಿನ್ನೆ ನಾನು ವೀಡಿಯೋ ಅಪ್ಲೋಡ್ ಮಾಡಿಲ್ಲ ಅನ್ನೋದಕ್ಕೂ ಕೂಡ ನಾನು ಈ ಒಂದು ವೀಡಿಯೋದಲ್ಲಿ ನಾನು ರೀಸನ್ನ ಕೊಟ್ಟಿದ್ದೀನಿ. ನನ್ನ ಒಂದು ವ್ಯೂವರ್ಸ್, ನನ್ನ ಒಂದು ಫ್ಯಾ ನನ್ನ ಒಂದು ವ್ಯೂವರ್ಸ್, ನನ್ನ ಒಂದು ಸಬ್ಸ್ಕ್ರೈಬರ್ಸಿಗೆ ಈ ಒಂದು ಮಾಹಿತಿ ತಲುಪಿಸ್ಬೇಕಾಗಿತ್ತು, ತಲುಪಿಸ್ತೀನಿ ಅಂತ ಹೇಳ್ತಾ ಇವತ್ತಿನ ಒಂದು ವೀಡಿಯೋ ಇಷ್ಟೇ. ಇವತ್ತಿನ ಒಂದು ಡೇಲಿ ನಾನು ಏನೇನೆಲ್ಲ ಮಾಡಿದ್ದೀನೋ ಅದನ್ನೆಲ್ಲನೂ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತಾ ಇವತ್ತಿನ ಒಂದು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಹೇಗೆ ಅನಿಸ್ತು ಅನ್ನೋದನ್ನು ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ, ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಎಲ್ಲರಿಗೂ take care, bye, love you all. ಕೂಕು ನೋಡಿ ಫ್ರೆಂಡ್ಸ್, ಕೂಕು ನಂಗೆ ರೆಡ್ ಟ್ರುಕ್ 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 ಅಂತ ಹಿಡಿಯೋದು. ಕೂಕು ಬಾಯ್ ಹೇಳು, ವ್ಲಾಗ್ ಎಂಡ್ ಆಯಿತು.
ಬಾಯ್.